computer tutorial video kannadadalli computer ಮತ್ತು ಅದರ ಭಾಗಗಳ ಕುರಿತು ಸಂಕ್ಷಿಪ್ತವಾಗಿ ವಿವರಣೆಯನ್ನು ನೀಡುವ ವಿಡಿಯೋ ಇದಾಗಿರುತ್ತದೆ. ನೀವು ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿರದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ಚಾನೆಲ್ನಲ್ಲಿರುವ ವಿಡಿಯೋಗಳು ಇಷ್ಟವಾದಲ್ಲಿ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. computer ಇದರ ವ್ಯಾಖ್ಯಾನದ ಬಗ್ಗೆ ಮೊದಲು ನಾವು ತಿಳಿಯೋಣ. ಗಣಕಯಂತ್ರ ಒಂದು ಅತಿ ವೇಗದಲ್ಲಿ ಕಾರ್ಯನಿರ್ವಹಿಸುವ ಮತ್ತು ಮಾಹಿತಿಗಳನ್ನು ತನ್ನ ಸ್ಮರಣ ಘಟಕದಲ್ಲಿ ಸಂಸ್ಕರಿಸಿಡುವ ವಿದ್ಯುಜ್ಜನಿತ ಅಂದರೆ ಎಲೆಕ್ಟ್ರಾನಿಕ್ ಸಾಧನವಾಗಿದೆ. ಇದು ಒಳಸುರಿ ಅಂದರೆ ಇನ್ಪುಟ್ಗಳನ್ನು ತೆಗೆದುಕೊಳ್ಳುತ್ತದೆ, ಅದನ್ನು ಪ್ರಕ್ರಿಯೆಗೊಳಿಸುತ್ತದೆ ಮತ್ತು ಅದಕ್ಕೆ ಅನುಗುಣವಾಗಿ ಫಲಿತಾಂಶವನ್ನು ಅಂದರೆ ಔಟ್ಪುಟ್ ಅನ್ನು ಉತ್ಪಾದಿಸುತ್ತದೆ. computer ಕೆಲಸ ಮಾಡುವ ಸಂದರ್ಭವನ್ನು ಮೂರು ಆಯಾಮಗಳಲ್ಲಿ ವಿಂಗಡಿಸಬಹುದು. ಅದ್ಯಾವುದೆಂದರೆ ಇನ್ಪುಟ್, ಪ್ರೋಸೆಸ್ ಮತ್ತು ಔಟ್ಪುಟ್. computer ಯಂತ್ರ ಭಾಷೆಯನ್ನು ಅರ್ಥಮಾಡಿಕೊಳ್ಳುತ್ತದೆ, ಅದು ಮನುಷ್ಯನಿಗೆ ಅರ್ಥವಾಗುವುದಿಲ್ಲ. computer ಶೂನ್ಯ ಅಥವಾ ಒಂದರ ರೂಪಗಳಲ್ಲಿ ಮೌಲ್ಯಗಳನ್ನು ಗುರುತಿಸುತ್ತದೆ. ನಿಖರತೆ, ಪುನರಾವರ್ತಿತ ಕಾರ್ಯ ಮತ್ತು ದಣಿವರಿಯದ ಕೆಲಸ ಇವೆಲ್ಲವೂ ಕಂಪ್ಯೂಟರ್ನ ಮುಖ್ಯ ಗುಣಲಕ್ಷಣಗಳು. ಕಂಪ್ಯೂಟರ್ ಯಂತ್ರಾಂಶ ಅಥವಾ ಹಾರ್ಡ್ವೇರ್ ಅಂದರೆ ಕಂಪ್ಯೂಟರ್ ಸಿಸ್ಟಮ್ನ ಭೌತಿಕ ಘಟಕಗಳು. ಸಂಕ್ಷಿಪ್ತವಾಗಿ ಹೇಳಬೇಕೆಂದರೆ ಭೌತಿಕವಾಗಿ ಸ್ಪರ್ಶಿಸಬಹುದಾದ ಕಂಪ್ಯೂಟರ್ ಭಾಗಗಳು. ಕಂಪ್ಯೂಟರ್ ಯಂತ್ರಾಂಶದಲ್ಲಿ ಮುಖ್ಯವಾಗಿ ನಾಲ್ಕು ವರ್ಗಗಳು. ಒಂದು, ಇನ್ಪುಟ್ ಸಾಧನಗಳು, ಡೇಟಾ ಇನ್ಪುಟ್ಗಾಗಿ. ಎರಡು, ಔಟ್ಪುಟ್ ಸಾಧನಗಳು, ಡೇಟಾ ಮತ್ತು ಮಾಹಿತಿಯನ್ನು ಪ್ರಸಾರ ಮಾಡಲು. ಮೂರು, ಪ್ರಕ್ರಿಯೆ ಉಪಕರಣ, ಡೇಟಾ ಸೂಚನೆಗಳನ್ನು ಮಾಹಿತಿಯಾಗಿ ಪ್ರಕ್ರಿಯೆಗೊಳಿಸಲು. ನಾಲ್ಕು, ಶೇಖರಣಾ ಸಾಧನಗಳು, ಡೇಟಾ ಮತ್ತು ಮಾಹಿತಿ ಸಂಗ್ರಹಿಸಿಡಲು. ಈಗ ನಾವು ಇನ್ಪುಟ್ ಸಾಧನಗಳ ಬಗ್ಗೆ ತಿಳಿಯೋಣ. ಇನ್ಪುಟ್ ಉಪಕರಣಗಳು ಇವು ಗಣಕಯಂತ್ರಕ್ಕೆ ಮಾಹಿತಿ ನೀಡುವ ಸಾಧನಗಳು. ಉದಾಹರಣೆಗೆ keyboard, mouse, scanner, digital camera ಇತ್ಯಾದಿಗಳು. ಕೀಬೋರ್ಡ್ ಕೀಲಿಮಣಿ ಮೂಲಕ ಅಕ್ಷರಗಳನ್ನು ಟೈಪ್ ಮಾಡಲು ಹಾಗೂ ಅಂಕಿ ಸಂಖ್ಯೆ ಮಾಹಿತಿ ನೀಡಲು ಬಳಸುತ್ತೇವೆ. ಟೈಪಿಂಗ್ ಕೀಗಳು, ಆಲ್ಫಾಬೆಟ್ ಕೀಗಳು ಮತ್ತು ಸಂಖ್ಯೆ ಕೀಗಳು. ನಿಯಂತ್ರಣ ಕೀಗಳು, ಕರ್ಸರ್ ಮತ್ತು ಪರದೆಯ ನಿಯಂತ್ರಣ ಕೀಗಳು. ಉದಾಹರಣೆಗೆ ಬಾಣದ ಕೀಗಳು. Page up, page down, control ಪರ್ಯಾಯ, escape, home, end, insert, delete ಕೀಗಳು. ವಿಶೇಷ ಉದ್ದೇಶದ ಕೀಗಳು, ಎಂಟರ್ ಕೀ, ಬ್ಯಾಕ್ಸ್ಪೇಸ್, ಸಂಖ್ಯೆ lock, caps lock, shift space bar, tab, scroll lock, sleep ಮತ್ತು ಪ್ರಿಂಟ್ ಸ್ಕ್ರೀನ್.
ಆಪರೇಟರ್ ಮತ್ತು ವಿಶೇಷ ಅಕ್ಷರ ಕೀಗಳು. ಫಂಕ್ಷನ್ ಕೀಗಳು. ಹನ್ನೆರಡು ಫಂಕ್ಷನ್ ಕೀಗಳನ್ನು ನಿರ್ದಿಷ್ಟ ಉದ್ದೇಶಗಳಿಗಾಗಿ ಬಳಸಲಾಗುತ್ತದೆ. ಸಂಖ್ಯಾತ್ಮಕ ಕೀಪ್ಯಾಡ್, ತ್ವರಿತ ಮತ್ತು ಸುಲಭ ಉಲ್ಲೇಖ ಕೀಗಳು. ಸಂಖ್ಯೆಗಳು, ಬಾಣದ ಕೀಗಳು, ಆಪರೇಟರ್ ಕೀಗಳು ಇತ್ಯಾದಿ. ಮೌಸ್ ಇದು ಜನಪ್ರಿಯ ಪಾಯಿಂಟಿಂಗ್ ಆಯ್ಕೆ ಮತ್ತು ಕರ್ಸರ್ ನಿಯಂತ್ರಣ ಸಾಧನವಾಗಿದೆ. ಮೌಸ್ನ ಮೇಲಿರುವ ಗುಂಡಿಗಳನ್ನು ಒತ್ತುತ್ತಾ ಗಣಕಯಂತ್ರಕ್ಕೆ ನಿರ್ದೇಶನ ನೀಡಬಹುದು. ಮೈಕ್ರೋಫೋನ್ ಧ್ವನಿಯನ್ನು ರೆಕಾರ್ಡ್ ಮಾಡಲು ಇದನ್ನು ಬಳಸಲಾಗುತ್ತದೆ. ನಂತರ ಡಿಜಿಟಲ್ ರೂಪದಲ್ಲಿ ಅದನ್ನು ಸಂಗ್ರಹಿಸಲಾಗುತ್ತದೆ. ಮಲ್ಟಿಮೀಡಿಯಾ ಕೆಲಸಗಳಲ್ಲಿ ಮುಖ್ಯವಾಗಿ ಇದನ್ನು ಬಳಸಲಾಗುತ್ತದೆ. ಜಾಯ್ಸ್ಟಿಕ್ ಒಂದು ಪಾಯಿಂಟಿಂಗ್ ಸಾಧನವಾಗಿದೆ. ಇದನ್ನು ಪರದೆಯ ಮೇಲೆ ಕರ್ಸರ್ ಸ್ಥಾನವನ್ನು ಸರಿಸಲು ಬಳಸಲಾಗುತ್ತದೆ. ಇದನ್ನು ಮುಖ್ಯವಾಗಿ ಕಂಪ್ಯೂಟರ್ ಗೇಮ್ಸ್ಗಳಲ್ಲಿ ಉಪಯೋಗಿಸುತ್ತಾರೆ. ಲೈಟ್ ಪೆನ್ ಎನ್ನುವುದು ಪೆನ್ ಅನ್ನು ಹೋಲುವ ಪಾಯಿಂಟಿಂಗ್ ಸಾಧನವಾಗಿದ್ದು, ಮೆನು ಐಟಂ ಅನ್ನು ಆಯ್ಕೆ ಮಾಡಲು ಅಥವಾ ಪರದೆಯ ಮೇಲೆ ಚಿತ್ರಗಳನ್ನು ಸೆಳೆಯಲು ಬಳಸಲಾಗುತ್ತದೆ. ಬಾರ್ಕೋಡ್ ರೀಡರ್ ಬಾರ್ಕೋಡೆಡ್ ಡೇಟಾವನ್ನು ಓದಲು ಇದನ್ನು ಬಳಸಲಾಗುತ್ತದೆ. ಬೆಳಕು ಮತ್ತು ಗಾಢ ರೇಖೆಗಳ ರೂಪದಲ್ಲಿ ಡೇಟಾ ಇರುವುದು. ಬಾರ್ಕೋಡೆಡ್ ಡೇಟಾವನ್ನು ಸಾಮಾನ್ಯವಾಗಿ ಐಟಂಗಳನ್ನು ಲೇಬಲ್ ಮಾಡುವುದು, ಪುಸ್ತಕಗಳ ಸಂಖ್ಯೆ ಇತ್ಯಾದಿಗಳಲ್ಲಿ ಬಳಸಲಾಗುತ್ತದೆ. ಆಪ್ಟಿಕಲ್ ಮಾರ್ಕ್ ರೀಡರ್ ಒಎಂಆರ್ ಇದು ಪೆನ್ ಅಥವಾ ಪೆನ್ಸಿಲ್ನಿಂದ ಮಾಡಿದ ಗುರುತು ಪ್ರಕಾರವನ್ನು ಗುರುತಿಸಲು ಬಳಸುವ ಆಪ್ಟಿಕಲ್ ಸ್ಕ್ಯಾನರ್ ಆಗಿದೆ. ಬಹು ಆಯ್ಕೆಯ ಪ್ರಶ್ನೆಗಳನ್ನು ಹೊಂದಿರುವ ಪರೀಕ್ಷೆಗಳ ಉತ್ತರ ಪತ್ರಿಕೆಗಳನ್ನು ಪರಿಶೀಲಿಸಲು ಇದನ್ನು ವಿಶೇಷವಾಗಿ ಬಳಸಲಾಗುತ್ತದೆ. ಸ್ಕ್ಯಾನರ್ ಇದು ಫೋಟೋಕಾಪಿ ಅಥವಾ ಜೆರಾಕ್ಸ್ ಯಂತ್ರದಂತೆ ಕಾರ್ಯನಿರ್ವಹಿಸುತ್ತದೆ. ಇದು ಕಾಗದದಲ್ಲಿ ಲಭ್ಯವಿರುವ ಮಾಹಿತಿಯನ್ನು ಡಿಜಿಟಲ್ ಸ್ವರೂಪಕ್ಕೆ ವರ್ಗಾಯಿಸುತ್ತದೆ ಮತ್ತು ಅದನ್ನು ಕಂಪ್ಯೂಟರ್ ಮೆಮೊರಿಯಲ್ಲಿ ಸಂಗ್ರಹಿಸುತ್ತದೆ. ವೆಬ್ ಕ್ಯಾಮೆರಾ ಇದನ್ನು ಚಿತ್ರಗಳು ಅಥವಾ ಜೀವಂತ ಪ್ರತಿಬಿಂಬಗಳನ್ನು ಸೆರೆ ಹಿಡಿಯಲು ಉಪಯೋಗಿಸಲಾಗುತ್ತದೆ. ಈಗ ನಾವು ಔಟ್ಪುಟ್ ಸಾಧನಗಳ ಬಗ್ಗೆ ತಿಳಿಯೋಣ. ಔಟ್ಪುಟ್ ಉಪಕರಣಗಳು ಇದು ಮಾಹಿತಿಯನ್ನು ಪರದೆ ಅಥವಾ ಮಾನಿಟರ್, ಪ್ರಿಂಟರ್ ಅಥವಾ ಸ್ಪೀಕರ್ ಮುಖಾಂತರ ಹೊರಹಾಕುವುದು. ಮಾನಿಟರ್ ಇದು ಟಿವಿಯಂತೆಯೇ ಅತ್ಯಂತ ಸಾಮಾನ್ಯವಾದ ಕಂಪ್ಯೂಟರ್ ಔಟ್ಪುಟ್ ಸಾಧನವಾಗಿದೆ. ಇದು ವಿವಿಧ ಗಾತ್ರಗಳು ಮತ್ತು ರೆಸಲ್ಯೂಷನ್ಗಳಲ್ಲಿ ಬರುತ್ತದೆ. ಇದು ಸಂದೇಶಗಳನ್ನು ಅಥವಾ ಫಲಿತಾಂಶಗಳನ್ನು ತೋರಿಸುವುದು. ಮುದ್ರಣಯಂತ್ರವು ಟೆಕ್ಸ್ಟ್ ಅಥವಾ ಚಿತ್ರಗಳನ್ನು ಕಾಗದದ ಮೇಲೆ ಮುದ್ರಿಸಲು ಸಹಕರಿಸುತ್ತದೆ. ಹೆಡ್ಸೆಟ್ ಇದು ಸ್ಪೀಕರ್ಗಳು ಮತ್ತು ಮೈಕ್ರೋಫೋನ್ಗಳ ಸಂಯೋಜನೆಯಾಗಿದೆ. ಇದನ್ನು ಹೆಚ್ಚಾಗಿ ಗೇಮರುಗಳು, ವಿಡಿಯೋ ಕಾನ್ಫರೆನ್ಸ್, ಆನ್ಲೈನ್ ಸಭೆ ಇತ್ಯಾದಿಗಳಲ್ಲಿ ಬಳಸುತ್ತಾರೆ. ಸ್ಪೀಕರ್ ಇದು ಕಂಪ್ಯೂಟರಿನಲ್ಲಿರುವ ಧ್ವನಿಯನ್ನು ಕೇಳಲು ಸಹಕರಿಸುತ್ತದೆ.
ಪ್ರೊಜೆಕ್ಟರ್ ಈ ಸಾಧನವು computer ರಚಿಸಿದ ಚಿತ್ರವನ್ನು ಮತ್ತೊಂದು ಮೇಲ್ಮೈಗೆ, ಸಾಮಾನ್ಯವಾಗಿ ವೈಟ್ಬೋರ್ಡ್ ಅಥವಾ ಗೋಡೆಯ ಮೇಲೆ ಪ್ರಕ್ಷೇಪಿಸುತ್ತದೆ. ಪ್ರಸ್ತುತಿಗಳಿಗಾಗಿ ಅಂದರೆ ಪ್ರೆಸೆಂಟೇಷನ್ ಅಥವಾ ವಿಡಿಯೋಗಳನ್ನು ವೀಕ್ಷಿಸಲು ಇದನ್ನು ವ್ಯಾಪಕವಾಗಿ ಬಳಸಲಾಗುತ್ತದೆ. ಈಗ ನಾವು ಪ್ರಕ್ರಿಯೆ ಅಥವಾ ಪ್ರೊಸೆಸಿಂಗ್ ಸಾಧನಗಳ ಬಗ್ಗೆ ತಿಳಿಯೋಣ. ಸಿಪಿಯು ಅಥವಾ ಸೆಂಟ್ರಲ್ ಪ್ರೊಸೆಸಿಂಗ್ ಯೂನಿಟ್. ಇದು ಕಂಪ್ಯೂಟರ್ನ ಮೆದುಳಾಗಿರುತ್ತದೆ. ಇದು ಇನ್ಪುಟ್ ನಿಯಂತ್ರಣ ಹಾಗೂ ಔಟ್ಪುಟ್ ಉಪಕರಣಗಳ ಕಾರ್ಯಗಳ ಮಾರ್ಗನಿರ್ದೇಶನ ಮಾಡುತ್ತದೆ. ಸಿಪಿಯು ಸಾಮಾನ್ಯವಾಗಿ ಒಂದು ದೊಡ್ಡ ಆಯತಾಕಾರವಾದ ಪೆಟ್ಟಿಗೆಯಾಗಿರುತ್ತದೆ. ಇದನ್ನು ಸಿಸ್ಟಮ್ ಯೂನಿಟ್ ಎಂದು ಕರೆಯುತ್ತಾರೆ. ಮೈಕ್ರೋಪ್ರೊಸೆಸರ್ computer ಸಿಸ್ಟಮ್ನ ಎಲ್ಲಾ ಕಾರ್ಯಗಳನ್ನು ನಿಯಂತ್ರಿಸುವ ಒಂದು ಇಂಟಿಗ್ರೇಟೆಡ್ ಚಿಪ್ ಆಗಿದೆ. ಇದನ್ನು ಮದರ್ಬೋರ್ಡ್ನಲ್ಲಿ ಅಳವಡಿಸಿರಲಾಗಿರುತ್ತದೆ. ಇದು ಕೃತಕ ಮೆದುಳಿನಂತೆ ಕಾರ್ಯನಿರ್ವಹಿಸುತ್ತದೆ. ಎಲ್ಲಾ ಗಣಿತ ಮತ್ತು ತಾರ್ಕಿಕ ಕಾರ್ಯಗಳನ್ನು ಇದರಿಂದ ಮಾಡಲಾಗುತ್ತದೆ. ಮದರ್ ಬೋರ್ಡ್ ಕಂಪ್ಯೂಟರ್ ಸಿಸ್ಟಮ್ನ ಅತ್ಯಂತ ಅವಶ್ಯಕ ಭಾಗವಾಗಿದೆ. ಇದು ಕಂಪ್ಯೂಟರ್ನ ಎಲ್ಲಾ ಭಾಗಗಳನ್ನು ಒಟ್ಟಿಗೆ ಸಂಪರ್ಕಿಸುತ್ತದೆ. ನಾವು ಈಗ ಮದರ್ಬೋರ್ಡ್ನಲ್ಲಿರುವ ವಿವಿಧ ಪೋರ್ಟ್ಗಳ ಬಗ್ಗೆ ತಿಳಿಯೋಣ. P S two port. P S two mouse ಅಥವಾ ಪಿಎಸ್ ಟು ಕೀಬೋರ್ಡನ್ನು ಕಂಪ್ಯೂಟರ್ ಮದರ್ಬೋರ್ಡ್ಗೆ ಜೋಡಿಸಲು ಈ ಪೋರ್ಟನ್ನು ಬಳಸಲಾಗುತ್ತದೆ. ಯುಎಸ್ಬಿ ಪೋರ್ಟ್ ಇದು mouse, keyboard, scanner, camera, printer, U S B ಶೇಖರಣಾ ಸಾಧನ ಇತ್ಯಾದಿಗಳನ್ನು ಕಂಪ್ಯೂಟರ್ ಮದರ್ಬೋರ್ಡ್ಗೆ ಸಂಪರ್ಕಿಸಲು ಬಳಸಲಾಗುತ್ತದೆ. ವಿಜಿಎ ಪೋರ್ಟ್ ಇದು ಮಾನಿಟರ್ ಅನ್ನು ವಿಡಿಯೋ ಪೋರ್ಟ್ಗೆ ಸಂಪರ್ಕಿಸಲು ಬಳಸಲಾಗುತ್ತದೆ. H D M I port high definition multimedia interface ಒಂದು ಕನೆಕ್ಟರ್ ಮತ್ತು ಕೇಬಲ್ ಆಗಿದ್ದು, ಸಾಧನಗಳ ನಡುವೆ ಆಡಿಯೋ ಮತ್ತು ವಿಡಿಯೋದ ಉತ್ತಮ ಗುಣಮಟ್ಟದ ಮತ್ತು ಉನ್ನತ ಬ್ಯಾಂಡ್ವಿಡ್ತ್ ಸ್ಟ್ರೀಮ್ಗಳನ್ನು ರವಾನಿಸುವ ಸಾಮರ್ಥ್ಯವನ್ನು ಹೊಂದಿದೆ. ಎಚ್ಡಿಎಂಐ ತಂತ್ರಜ್ಞಾನವನ್ನು projector, H D T V, D V D player ಅಥವಾ ಬ್ಲೂರೇ ಪ್ಲೇಯರ್ನಂತಹ ಸಾಧನಗಳೊಂದಿಗೆ ಬಳಸಲಾಗುತ್ತದೆ. ಆಡಿಯೋ ಪೋರ್ಟ್ ಇದರಲ್ಲಿ ಮೈಕ್ ಇನ್ ಪೋರ್ಟ್ ನಮಗೆ ಮೈಕ್ರೋಫೋನ್ ಅನ್ನು ಸಂಪರ್ಕಿಸಲು ಅನುಮತಿಸುತ್ತದೆ. Line in port stereo system ಅನ್ನು ಸಂಪರ್ಕಿಸಲು ಅನುಮತಿಸುತ್ತದೆ. ಲೈನ್ ಔಟ್ ಪೋರ್ಟ್ ಸ್ಪೀಕರ್ಗಳು ಹೆಡ್ಫೋನ್ ಅನ್ನು ಸಂಪರ್ಕಿಸಲು ಅನುಮತಿಸುತ್ತದೆ. ನೆಟ್ವರ್ಕ್ ಅಥವಾ ಈಥರ್ನೆಟ್ ಪೋರ್ಟ್ ಈ ಪೋರ್ಟ್ಗೆ ಈಥರ್ನೆಟ್ ಕೇಬಲ್ ಅನ್ನು ಪ್ಲಗ್ ಮಾಡುವ ಮೂಲಕ ನಿಮ್ಮ computer ಅನ್ನು ನೆಟ್ವರ್ಕ್ಗೆ ಸಂಪರ್ಕಿಸಬಹುದು. ನಾವು ಈಗ ಸ್ಮರಣ ಮತ್ತು ಶೇಖರಣಾ ಸಾಧನಗಳ ಬಗ್ಗೆ ತಿಳಿಯೋಣ.
ಸ್ಮರಣ ಘಟಕ ಅಥವಾ ಸಂಗ್ರಹ ಮಾಧ್ಯಮಗಳು ಇವು ಮಾಹಿತಿಯನ್ನು ಸಮಗ್ರವಾಗಿ, ಸ್ಥಿರವಾಗಿ ಶೇಖರಿಸುವುದು ಹಾಗೂ ಭವಿಷ್ಯದಲ್ಲಿ ಪುನಃ ಉಪಯೋಗಿಸಲು ಸಹಕಾರಿಯಾಗುವುದು. ಸ್ಮರಣ ಘಟಕದಲ್ಲಿ ಎರಡು ಬಗೆಗಳು. ಒಂದು, ಪ್ರಾಥಮಿಕ ಸ್ಮರಣ ಘಟಕ. ಎರಡು, ಬಾಹ್ಯ ಸ್ಮರಣ ಘಟಕ. ಉದಾಹರಣೆಗೆ RAM, hard disk, floppy disk, C D ROM, pen drive ಮುಂತಾದವುಗಳು. ರ್ಯಾಮ್ ಇದು ಒಂದು ಚಿಪ್ ಆಗಿದ್ದು ಇದು ಡಾಟಾವನ್ನು ತಾತ್ಕಾಲಿಕವಾಗಿ ಸಂಗ್ರಹಿಸುವ ಕಂಪ್ಯೂಟರ್ ಮೆಮರಿ ಆಗಿರುತ್ತದೆ. ರೋಮ್ ಬದಲಾಯಿಸಲು ಸಾಧ್ಯವಾಗದ ಮಾಹಿತಿಯನ್ನು ಸಂಗ್ರಹಿಸುವ ಕಂಪ್ಯೂಟರ್ ಮೆಮರಿ ಆಗಿರುತ್ತದೆ. ಹಾರ್ಡ್ ಡಿಸ್ಕ್ ಇದು ಒಂದು ಬಾಹ್ಯ ಸ್ಮರಣ ಘಟಕ. ಇದು ದೊಡ್ಡ ಪ್ರಮಾಣದ ಮಾಹಿತಿಗಳನ್ನು ಮತ್ತು ಕಂಪ್ಯೂಟರ್ನಲ್ಲಿ ಕಾರ್ಯ ನಡೆಸಲು ಬೇಕಾಗುವ ಎಲ್ಲಾ ತಂತ್ರಾಂಶಗಳನ್ನು ಸಂಗ್ರಹಿಸಿ ಇಡಬಲ್ಲದು. ಫ್ಲಾಪಿ ಡಿಸ್ಕ್ ಇದು ಸ್ವಲ್ಪ ಪ್ರಮಾಣದ ಮಾಹಿತಿಗಳನ್ನು ಸಂಗ್ರಹಿಸಿಡುವುದು, ಆದರೆ ಇದು ಈಗ ಬಳಕೆಯಲ್ಲಿ ಇಲ್ಲ. ಪೆನ್ ಡ್ರೈವ್ ಇದು ಚಿಕ್ಕ, ಕಡಿಮೆ ತೂಕದ ಮತ್ತು ಸರಳವಾಗಿ ಒಯ್ಯುವಂತಹ ಉಪಕರಣವಾಗಿದ್ದು ಹೆಚ್ಚಿನ ಗಾತ್ರದಲ್ಲಿ ವಿಷಯಗಳನ್ನು ಸಂಗ್ರಹಿಸಿಡಲು ಹಾಗೂ ವಿನಿಮಯ ಮಾಡಲು ಉಪಯೋಗಿಸಬಹುದು. ಸಿಡಿ ಅಥವಾ ಡಿವಿಡಿ ರೋಮ್ ಇದು ಮಾಹಿತಿಗಳನ್ನು ಶಾಶ್ವತವಾಗಿ ಸಂಗ್ರಹಿಸಿಡುವುದು. ಇದರಲ್ಲಿ ಒಂದು ಸಾರಿ ಸಂಗ್ರಹಿಸಿದ ವಿಷಯವನ್ನು ಅಳಿಸಲು ಬರುವುದಿಲ್ಲ. ಆಪ್ಟಿಕಲ್ ಡಿಸ್ಕ್ ಡ್ರೈವ್ ಈ ಸಾಧನವು ಲೇಸರ್ ಬೀಮಿಂಗ್ ತಂತ್ರಜ್ಞಾನದ ಮೂಲಕ ಆಪ್ಟಿಕಲ್ ಡಿಸ್ಕ್ಗಳಲ್ಲಿ ಡೇಟಾವನ್ನು ಓದುತ್ತದೆ, ಬರೆಯುತ್ತದೆ, ಮರುಬರೆಯುತ್ತದೆ. ಸಾಮಾನ್ಯ ಆಪ್ಟಿಕಲ್ ಡ್ರೈವ್ಗಳು ಸಿಡಿ, ಡಿವಿಡಿ ಮತ್ತು ಬ್ಲೂರೇ ಡ್ರೈವ್ಗಳು. ಕಂಪ್ಯೂಟರ್ನಲ್ಲಿ ವಿದ್ಯುತ್ ಸರಬರಾಜು ಘಟಕ ಎಸ್ಎಂಪಿಎಸ್ ಒಂದು ಎಲೆಕ್ಟ್ರಾನಿಕ್ ವಿದ್ಯುತ್ ಸರಬರಾಜು ಆಗಿದ್ದು ಅದು ವಿದ್ಯುತ್ ಶಕ್ತಿಯನ್ನು ಡಿಸಿ ಅಥವಾ ಎಸಿ ಮೂಲದಿಂದ ಪರಿಣಾಮಕಾರಿಯಾಗಿ ಪರಿವರ್ತಿಸಿ ವಿವಿಧ ಡಿಸಿ ಔಟ್ಪುಟ್ಗಳನ್ನು ಕಂಪ್ಯೂಟರ್ನ ಮದರ್ಬೋರ್ಡ್ ಮತ್ತು ಇತರ ಘಟಕಗಳಿಗೆ ಒದಗಿಸುತ್ತದೆ. ಸಾಮಾನ್ಯವಾದ ಒಂದು ಕಂಪ್ಯೂಟರ್ ಬ್ಯಾಕ್ ಪ್ಯಾನೆಲ್ ಅನ್ನು ಇಲ್ಲಿ ತೋರಿಸಲಾಗಿದೆ. ಇದು ಕಂಪ್ಯೂಟರ್ಗೆ ಸೂಕ್ತವಾದ ಬಾಹ್ಯ ಸಾಧನಗಳನ್ನು ಅಥವಾ ಉಪಕರಣಗಳನ್ನು ಜೋಡಿಸಲು ಸಹಕಾರಿಯಾಗುತ್ತದೆ. ಈ ಚಾನೆಲ್ನಲ್ಲಿ computer tutorial the English ಆವೃತ್ತಿ ಲಭ್ಯವಿದೆ. ಅದರ ಲಿಂಕ್ ಅನ್ನು ಡಿಸ್ಕ್ರಿಪ್ಷನ್ದಲ್ಲಿ ನೀಡಲಾಗಿದೆ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದೆ ಎಂದು ಅನಿಸಿದರೆ ಇದನ್ನು ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಇನ್ನಷ್ಟು ಕಂಪ್ಯೂಟರ್ ಸಂಬಂಧಿತ ವಿಡಿಯೋಗಳಿಗಾಗಿ ಈ ಚಾನೆಲ್ಗೆ ಭೇಟಿ ನೀಡಿ. ದಯವಿಟ್ಟು ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.